ಕ್ಯಾಲ್ಸಿಯಂ ನಮ್ಮ ಆರೋಗ್ಯಕ್ಕೆ ಅತ್ಯಗತ್ಯ. ಹಲ್ಲು ಮೂಳೆಗಳಿಂದ ಹಿಡಿದು ನಮ್ಮಿಡೀ ದೇಹದ ಸ್ವಾಸ್ಥ್ಯ ರಕ್ಷಣೆಗೆ ಇದು ಅಗತ್ಯ. ನರಗಳ ಆರೋಗ್ಯಕ್ಕೆ, ಸ್ನಾಯುಗಳ ವಿಕಸನಕ್ಕೆ, ರಕ್ತ ಹೆಪ್ಪುಗಟ್ಟಲು ಕೂಡ, ಹೀಗೆ ಬಹಳಷ್ಟು ಕೆಲಸಗಳಿಗೆ ಕ್ಯಾಲ್ಸಿಯಂ ಅಗತ್ಯವಿದೆ. ಕ್ಯಾಲ್ಸಿಯಂ ಆಹಾರ ಅಂತಿದ್ದಂತೆ ನಮಗೆ ನೆನಪಾಗೋದು ಹಾಲಿನ ಉತ್ಪನ್ನಗಳು. ಆದರೆ ಅವುಗಳು ಮಾತ್ರವಲ್ಲದೆ ಕ್ಯಾಲ್ಸಿಯಂ ಸಮೃದ್ಧವಾಗಿ ಹೊಂದಿರುವ ಸಾಕಷ್ಟು ಆಹಾರಗಳಿವೆ. ಆ ಕುರಿತ ವಿವರ ನಿಮ್ಮ ಮುಂದೆ. ದೇಹಾರೋಗ್ಯಕ್ಕೆ ಅಗತ್ಯವಾಗಿ ಬೇಕು ಕ್ಯಾಲ್ಸಿಯಂ. ಅಧಿಕ ಕ್ಯಾಲ್ಸಿಯಂ ಆಹಾರಗಳು ಯಾವ್ಯಾವು? ಕ್ಯಾಲ್ಸಿಯಂ ಖನಿಜ ನಮ್ಮ ಆರೋಗ್ಯಕ್ಕೆ ಅಗತ್ಯ ಅನ್ನೋದು ನಮಗೆಲ್ಲ ಗೊತ್ತು. ಹಲ್ಲು ಮೂಳೆಗಳಿಂದ ಹಿಡಿದು ನಮ್ಮಿಡೀ ದೇಹದ ಸ್ವಾಸ್ಥ್ಯ ರಕ್ಷಣೆಗೆ ಇದು ಅಗತ್ಯ. ನರಗಳ ಆರೋಗ್ಯ ಚೆನ್ನಾಗಿರಿಸಲು, ಸ್ನಾಯುಗಳ ವಿಕಸನಕ್ಕೆ, ರಕ್ತ ಹೆಪ್ಪುಗಟ್ಟಲು, ಹೀಗೆ ಬಹಳಷ್ಟು ಕೆಲಸಗಳಿಗೆ ಕ್ಯಾಲ್ಸಿಯಂ ಅಗತ್ಯ ಇದೆ. ಕ್ಯಾಲ್ಸಿಯಂ ಆಹಾರ ಅಂತಿದ್ದಂತೆ ನಮಗೆ ನೆನಪಾಗೋದು ಡೈರಿ ಉತ್ಪನ್ನಗಳು. ಸಸ್ಯಾಹಾರಿಗಳಂತೂ ಹಾಲು, ಚೀಸ್, ಪನೀರ್ ಮುಂತಾದವುಗಳನ್ನೇ ಕ್ಯಾಲ್ಸಿಯಂ ಪೂರೈಕೆಗೆ ನೆಚ್ಚಿಕೊಂಡಿರ್ತಾರೆ. ಆದ್ರೆ ಕ್ಯಾಲ್ಸಿಯಂ ಆಹಾರಗಳು ಅದಷ್ಟೇ ಅಲ್ಲ, ಇನ್ನು ಎಷ್ಟೋ ಬಗೆಯ ಬೇರೆ ಬೇರೆಯ ಆಹಾರಗಳು ಒಂದು ಸರ್ವಿಂಗ್ನಲ್ಲಿ ಒಂದು ಗ್ಲಾಸ್ ಹಾಲಿಗಿಂತಲೂ ಹೆಚ್ಚಿನ ಕ್ಯಾಲ್ಸಿಯಂ ಒದಗಿಸ್ತವೆ. ಹಾಗಾಗಿ ಅಂತಹ ಆಹಾರಗಳ ಬಗ್ಗೆ ನೋಡೋಣ. ಮೊದಲಿಗೆ ಹಸಿರು ಸೊಪ್ಪುಗಳು. ಪಾಲಕ್, ಲೆಟ್ಯೂಸ್, ಸ್ವಿಸ್ ಚಾರ್ಡ್, ಸಾಸಿವೆ ಸೊಪ್ಪುಗಳು, ಟರ್ನಿಪ್ ಸೊಪ್ಪು, ಹಾಗೆಯೇ ಕೆಲವು ಬಗೆಯ ಎಲೆಕೋಸು ಮುಂತಾದ ಹಲವು ಬಗೆಯ ಸೊಪ್ಪುಗಳಲ್ಲಿ ಕ್ಯಾಲ್ಸಿಯಂ ಅಂಶ ಅಧಿಕವಾಗಿದೆ. ಒಂದು ಕಪ್ ಬೇಯಿಸಿದ ಸೊಪ್ಪಿನಲ್ಲಿ ಇನ್ನೂರ ಅರವತ್ತೈದು ಮಿಲಿಗ್ರಾಂನಷ್ಟು ಕ್ಯಾಲ್ಸಿಯಂ ದೊರೆಯುತ್ತೆ. ಅದೇ ಒಂದು ಕಪ್ ಅಂದ್ರೆ ಸುಮಾರು ನೂರ ಅರವತ್ತು ಎಂ ಎಲ್ ನಷ್ಟು ಹಾಲಿನಲ್ಲಿ ಇನ್ನೂರ ಐವತ್ತು ಮಿಲಿಗ್ರಾಂನಷ್ಟು ಕ್ಯಾಲ್ಸಿಯಂ ದೊರೆಯುತ್ತೆ. ಹಾಗಾಗಿ ಇಂಥ ಸೊಪ್ಪುಗಳನ್ನ ಹೆಚ್ಚಾಗಿ ತಿನ್ನೋದ್ರಿಂದಲೂ ಕೂಡ ಕ್ಯಾಲ್ಸಿಯಂ ಮಾತ್ರವಲ್ಲ, ಅವುಗಳಿಂದ ದೊರೆಯುವ ಸೂಕ್ಷ್ಮ ಪೋಷಕಾಂಶಗಳು ದೇಹದ ಆರೋಗ್ಯ ಹೆಚ್ಚಿಸುವಲ್ಲಿ ಮಹತ್ವದ ಕೆಲಸ ಮಾಡ್ತವೆ. ಇನ್ನು ಮೀನು. ಮೀನುಗಳಲ್ಲಿರುವ ಲೀನ್ ಮೀಟ್ ಆರೋಗ್ಯಕ್ಕೆ ಸೂಕ್ತವಾದದ್ದು. ಅದರಲ್ಲೂ ಬೂತಾಯಿಯಂಥ ಮೀನಿನಲ್ಲಿ ಕ್ಯಾಲ್ಸಿಯಂ ಪ್ರಮಾಣ ಅಧಿಕ. ಮೂರು ಪಾಯಿಂಟ್ ಏಳು ಔನ್ಸ್ ಮೀನಿನಿಂದ ಮುನ್ನೂರ ಇಪ್ಪತ್ತೈದು ಮಿಲಿಗ್ರಾಂನಷ್ಟು ಕ್ಯಾಲ್ಸಿಯಂ ದೊರೆಯುತ್ತೆ. ಇದರಲ್ಲಿ ಕ್ಯಾಲ್ಸಿಯಂ ಮಾತ್ರವಲ್ಲ, ಹಲವು ಬಗೆಯ ಖನಿಜಗಳು ಮತ್ತು ಒಮೆಗಾ ತ್ರೀ ಕೊಬ್ಬಿನಾಮ್ಲವು ಇದರಿಂದ ವಿಪುಲವಾಗಿ ಸಿಗುತ್ತೆ. ಇನ್ನು ತೋಫು. ಸೋಯಾ ಉತ್ಪನ್ನವಾದ ತೋಫುವಿನಲ್ಲೂ ಕೂಡ ಅಧಿಕ ಪ್ರಮಾಣದಲ್ಲಿ ಕ್ಯಾಲ್ಸಿಯಂ ಇದೆ. ಇದರ ಸಂಸ್ಕರಣೆಯಲ್ಲಿ ಕ್ಯಾಲ್ಸಿಯಂ ಸಲ್ಫೇಟ್ ಬಳಸಲಾಗಿದ್ದರೆ ಅರ್ಧ ಕಪ್ ತೋಫುವಿನಿಂದ ಇನ್ನೂರ ಐವತ್ತರಿಂದ ಎಂಟುನೂರ ಐವತ್ತು ಮಿಲಿಗ್ರಾಂವರೆಗೂ ಕೂಡ ಕ್ಯಾಲ್ಸಿಯಂ ದೊರೆಯುತ್ತೆ. ನೋಡೋದಕ್ಕೆ ಪನ್ನೀರ್ನಂತೆಯೇ ಇರೋ ಇದನ್ನ ಹಲವು ರೀತಿಯ ಅಡುಗೆಗಳಲ್ಲಿ ಬಳಸಿ ಕ್ಯಾಲ್ಸಿಯಂ ಸೇವನೆಯನ್ನ ಹೆಚ್ಚಿಸಿಕೊಳ್ಳಬಹುದು. ಇನ್ನು ಚಿಯಾ ಬೀಜಗಳು. ನೋಡೋದಕ್ಕೆ ತೀರಾ ಸಣ್ಣದಾಗಿದ್ರೂ ಕೂಡ ಈ ಬೀಜಗಳು ಸತ್ವದಲ್ಲಿ ತ್ರಿವಿಕ್ರಮನಂತೆ. ಕೇವಲ ಎರಡು ಟೇಬಲ್ ಚಮಚ ಚಿಯಾ ಬೀಜಗಳಿಂದ ನೂರ ಎಂಬತ್ತು ಮಿಲಿಗ್ರಾಂನಷ್ಟು ಕ್ಯಾಲ್ಸಿಯಂ ದೊರೆಯುತ್ತೆ. ಇವುಗಳನ್ನ ನೀರಿನಲ್ಲಿ ನೆನೆಸಿ ನಂತರ ಸ್ಮೂದಿ, ಸಲಾಡ್ ಮುಂತಾದ ಯಾವುದಕ್ಕಾದ್ರೂ ಕೂಡ ಸೇರಿಸಿಕೊಳ್ಳಬಹುದು. ಇವುಗಳಲ್ಲಿ ನಾರು ಮತ್ತು ಒಳ್ಳೆಯ ಕೊಬ್ಬು ವಿಪುಲವಾಗಿವೆ. ಇನ್ನು ಎಳ್ಳು. ಇದನ್ನ ಅಂತೆಯೇ ತಿನ್ನುವುದಕ್ಕಿಂತ ಚಟ್ನಿಯಂತೆ ರುಬ್ಬಿ ತಿನ್ನುವುದು ಹೆಚ್ಚು ಪರಿಣಾಮಕಾರಿ. ಯಾವುದೇ ರೀತಿಯಲ್ಲಿ ಎಳ್ಳನ್ನ ರುಬ್ಬಿ ಅಡುಗೆಗೆ ಸೇರಿಸಿಕೊಳ್ಳಬಹುದು. ಎರಡು ಟೀ ಸ್ಪೂನ್ ಎಳ್ಳಿನಿಂದ ನೂರ ಮೂವತ್ತು ಮಿಲಿಗ್ರಾಂನಷ್ಟು ಕ್ಯಾಲ್ಸಿಯಂ ದೊರೆಯುತ್ತೆ.
ಇನ್ನು ಬ್ರೋಕೊಲಿ, ವಿಟಮಿನ್ ಸಿ ಮತ್ತು ಕೆ ಹೆಚ್ಚಾಗಿರುವ ಈ ತರಕಾರಿಯನ್ನ ಯಾವುದೇ ರೂಪದಲ್ಲಿ ತಿಂದರೂ ಆರೋಗ್ಯಕ್ಕೆ ಒಳ್ಳೆಯದು. ಒಂದು ಕಪ್ ಬೇಯಿಸಿದ ಬ್ರೋಕೊಲಿಯಿಂದ ಅರವತ್ತೆರಡು ಮಿಲಿಗ್ರಾಂನಷ್ಟು ಕ್ಯಾಲ್ಸಿಯಂ ದೊರೆಯುತ್ತೆ. ಉಳಿದೆಲ್ಲ ಹಸಿರು ಸೊಪ್ಪುಗಳ ಜೊತೆಗೆ ಇದನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳಬಹುದು. ಇನ್ನು ಬಾದಾಮಿ, ಅಂಜೂರ. ಒಂದು ಔನ್ಸ್ ಬಾದಾಮಿಯಲ್ಲಿ ಅಂದ್ರೆ ಅಂದಾಜು ಸುಮಾರು ಇಪ್ಪತ್ಮೂರು ಬಾದಾಮಿಯಲ್ಲಿ ಎಪ್ಪತ್ತಾರು ಮಿಲಿಗ್ರಾಂನಷ್ಟು ಕ್ಯಾಲ್ಸಿಯಂ ದೊರೆಯುತ್ತೆ. ಅದಲ್ಲದೆ ಈ ಬೀಜಗಳಲ್ಲಿ ಆರೋಗ್ಯಕರ ಕೊಬ್ಬು, ಪ್ರೋಟೀನ್ ಮತ್ತು ಇತರ ಖನಿಜಗಳು ಧಾರಾಳವಾಗಿವೆ. ಅಂಜೂರವೂ ಕೂಡ ಇದಕ್ಕಿಂತ ಕಡಿಮೆ ಏನಲ್ಲ. ಕಾಲು ಕಪ್ನಷ್ಟು ಅಂಜೂರದಲ್ಲಿ ಸುಮಾರು ತೊಂಬತ್ತು ಮಿಲಿಗ್ರಾಂನಷ್ಟು ಕ್ಯಾಲ್ಸಿಯಂ ದೊರೆಯುತ್ತೆ. ಇದರಲ್ಲಿ ನಾರಿನ ಅಂಶವೂ ಕೂಡ ಸಾಕಷ್ಟಿದ್ದು ಜೀರ್ಣಾಂಗಗಳ ಆರೋಗ್ಯವನ್ನ ವೃದ್ಧಿಸುತ್ತೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.